ವಿಮಾನಗಳ ಹಾರಾಟದಲ್ಲಿ ಇಂಥ ವ್ಯತ್ಯಯ ಯಾಕಾಗ್ತಾ ಇದೆ ಅಂತ ಹೇಳಿ ತನಿಖೆ ಮಾಡಬೇಕು ಅಂತ ಕೇಂದ್ರ ಒಂದು ಕಡೆ ಮುಂದಾಗ್ತಾ ಇದೆ. ಸಮಿತಿ ರಚನೆ ಮಾಡಿರೋದು ಕೇಂದ್ರ ಸರ್ಕಾರ. ರಾಮ್ ಮೋಹನ್ ನಾಯ್ಡು ಕೇಂದ್ರದ ಸಚಿವರಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಗರಿಕ ವಿಮಾನಯಾನ ಸಚಿವರು ಅವರು ಏನ್ ಮಾಡಿದ್ದಾರೆ, ಈಗ ಒಂದು ತನಿಖೆ ಮಾಡಿಸ್ತಾ ಇದ್ದಾರೆ. ಎಲ್ಲಿ ತಪ್ಪಾಯಿತು, ಯಾರು ತಪ್ಪು ಮಾಡಿದ್ರು ಅದನ್ನು ಕಂಡು ಹಿಡ್ದೇ ಹಿಡಿತೀವಿ ನಾವು. ಇಂಡಿಗೋ ಎಲ್ಲಿ ಎಡವಿದೆ ಅಂತ ತನಿಖೆಯಲ್ಲಿ ತಿಳಿದು ಬರುತ್ತೆ. ಇತ್ತೀಚೆಗೆ ನಿಮಗೆ ಏರ್ ಇಂಡಿಯಾ ಕೂಡ, ಏರ್ ಇಂಡಿಯಾದಲ್ಲಿ ಆ ವಿಮಾನ ಆ ಥರ ಬಿದ್ದೋಯ್ತು ಅಂತ ಹೇಳಿದ್ರೆ ಯಾರು ನಂಬಕ್ಕಾಗಲ್ಲ. ಪೈಲಟ್ಗಳು ತಪ್ಪು ಅಂತ ಹೇಳಿ ಸತ್ತು ಹೋದವ್ರ ಮೇಲೆ ನಾವು ಹಾಕೋದು ಕೂಡ ಅದೊಂದು ಧಾರ್ಷ್ಟ್ಯತನ ಆಗಿಬಿಡುತ್ತೆ, ಉದ್ದಟತನ ಆಗಿಬಿಡುತ್ತೆ, ಮತ್ತೊಂದು ಅಮಾನವೀಯತೆ ಕೂಡ ಹೌದು. ಯೂಶ್ವಲಾಗಿ ಹಾಗೆ ಬದುಕಿದ್ರೆ ಪೈಲಟ್ಗೆ ಪನಿಷ್ಮೆಂಟ್ ಆಗಿಬಿಡುತ್ತೆ. ವಿಮಾನ ದುರಂತ ಆಯಿತು ಅಂದರೆ ಬದುಕಿದ್ರೆ ಪೈಲಟ್ನ ಪನಿಷ್ಮೆಂಟ್ ಕೊಟ್ಬಿಡು ಅಂತ ಹೇಳೋದು, ಸತ್ತು ಹೋದರೆ ಅವನೇ ತಪ್ಪು ಮಾಡಿದ್ದ ಅಂತ ಹೇಳ್ಬಿಡೋದು. ನೋಡಿ, ಅಂದರೆ ಟೆಕ್ನಿಕಲಿ ಎಲ್ಲ ಚೆನ್ನಾಗಿತ್ತು ನಮ್ಮದು ಅಂತ. ಬದುಕಿದ್ರೂ ಪೈಲಟ್ಗೆ ಶಿಕ್ಷೆ, ಸತ್ತು ಹೋದರೆ ಅವನಿಗೆ ಸಾವೇ ಶಿಕ್ಷೆ. ಸತ್ತ ಮೇಲೂ ಅವನು ಸರಿಯಾಗಿ ಓಡಿಸ್ಲಿಲ್ಲ, ಸರಿಯಾಗಿ ಹಾರಿಸ್ಲಿಲ್ಲ, ಅವನು ಓಡ್ಸೋಕ್ಕೆ ಬರ್ತಿರ್ಲಿಲ್ಲ, ಅವನು ಸರಿಯಾಗಿ ಕಮ್ಯುನಿಕೇಟೇ ಮಾಡಲಿಲ್ಲ ಏರ್ ಟ್ರಾಫಿಕ್ ಕಂಟ್ರೋಲರ್ ಜೊತೆಯಲ್ಲಿ, ಈ ಥರದ್ದು ಏನೋ ಹೇಳಿಬಿಡ್ತಾರೆ. ಈಗೇನಾಗಿದೆ ಇಲ್ಲಿ, ಈ ಇಂಡಿಗೋ ಅನ್ನೋ ಒಂದು ಪರ್ಟಿಕ್ಯುಲರ್ ಏರ್ಲೈನ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿ ಲಾಭದಲ್ಲಿ ಹೋಗ್ತಾ ಇತ್ತು, ಯಾರ್ಯಾರಿಗೂ ಅನುಮಾನವೇ ಬೇಡ. ಇಷ್ಟೊಂದು ಪ್ರಯಾಣಿಕರದ್ದು ಒಂದೇ ಒಂದು ಏರ್ಲೈನ್ಸ್ಗಾಗಿ ಇಷ್ಟು ಒದ್ದಾಡ್ತಾ ಇದ್ದಾರೆ, ನೀವು ಅರ್ಥ ಮಾಡ್ಕೊಬೇಕಾಗತ್ತೆ ಎಷ್ಟು ಡಿಮ್ಯಾಂಡಲ್ಲಿದ್ದಂಥ ಏರ್ಲೈನ್ಸ್ ಇದು ಅಂತ ಹೇಳಿ. ಯಾರಾದರೂ ಇದ್ರ ಬಗ್ಗೆ ಕೆಟ್ಟ ಹೆಸರು ತರಕ್ಕೆ ಈ ಥರದ್ದು ಮಾಡಿದ್ದಾರಾ? ಇದ್ರದ್ದು ಪ್ರಚಾರ ಕಡಿಮೆ ಮಾಡಬೇಕು ಅಂತ ಮಾಡಿದ್ದಾರಾ? ಸಕ್ಸಸ್ಸು ತಡ್ಕೊಳಕ್ಕಾಗದೆ ಈ ಥರದ್ದು ಮಾಡಿದ್ದಾರಾ? ಈ ಏರ್ಲೈನ್ಸ್ ಪ್ರಯಾಣಿಕರನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಕೊಳ್ಬೇಕು ಅಂತ ಮಾಡಿದ್ದಾರಾ? ಸಿಬ್ಬಂದಿನೇ ಶಾಮೀಲಾಗಿದ್ದಾರಾ? ಸಿಬ್ಬಂದಿನೇ ಎತ್ಕಟ್ಟಿದ್ದಾರಾ? We don't know. ಯಾವ ಚಾನ್ಸಸ್ ಬೇಕಾದರೂ ಇರ್ಬೋದು. ಅದಕ್ಕೇನು ಮಾಡಿದ್ದಾರೆ ರಾಮಮೋಹನ್ ನಾಯ್ಡು ಅವರು, ತನಿಖೆ ನಡೀಲಿ, ಯಾರಿಂದ ಏನು ಕಾರಣಕ್ಕೋಸ್ಕರವಾಗಿ ಈ ಥರದ್ದಾಯಿತು, ಯಾರೇ ತಪ್ಪಿತಸ್ಥರು ಅಂತ ಗೊತ್ತಾದರೆ ಕಠಿಣ ಕ್ರಮ ಆಗುತ್ತೆ, ನಮ್ಮ ಗುರಿ ತಕ್ಷಣ ಸಹಜ ಸ್ಥಿತಿಗೆ ಮರಳಿಸುವುದು, ಇದಕ್ಕೆ ಪ್ರಯಾಣಿಕರು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ರಾಮಮೋಹನ್ ನಾಯ್ಡು ಕೇಳ್ಕೊಂಡಿದ್ದಾರೆ. ಅಗತ್ಯ ಕ್ರಮ ತೆಗೆದುಕೊಳ್ತೀವಿ ಇದ್ರ ಬಗ್ಗೆ ಅಂತ ಕೂಡ ಅವರು ಹೇಳಿದ್ದಾರೆ.
We have observed that the new FDTL regulations, they started in November, which was 1 month before itself. And through the last 1 month also, we have been observing, and things were pretty much not to the extent of this, but there was no issue regarding the new FDTL norms that was observed. And the second thing is that the other airlines, Air India or the Akasa or SpiceJet, they have all adjusted and they have done the necessary this thing. But here, what was unanticipated suddenly, which has boomed into this because of the mismanagement that has happened at the Indigo regarding their crew.